ಪ್ರೇರೇಪಿಸಿದ ಸಂಘ ಪರಿವಾರದ ಗೂಂಡಾಗಳ ಮತ್ತು ಈ ಎರಡು ಹತ್ಯೆ ಪ್ರಕರಣದಲ್ಲಿ ತಾರತಮ್ಯವನ್ನು ಎಸಗಿರುವಂತಹ
ನ್ಯಾಯವನ್ನು ನೀಡಲು ಆಸಕ್ತಿ ತೋರದೆ,
ನ್ಯಾಯವನ್ನು ನೀಡಲು ಆಸಕ್ತಿ ತೋರದೆ
ವಂಚನೆ ಮಾಡುವ ಸರ್ಕಾರ,
ವಂಚನೆ ಮಾಡುವ ಸರ್ಕಾರ,
ರೌಡಿ ಶೀಟರ್ ಹತ್ಯೆಯನ್ನು,
ರೌಡಿ ಶೀಟರ್ ಹತ್ಯೆಯನ್ನು
ಎನ್ಐಎ ತನಿಖೆ ಮಾಡುತ್ತಿದೆ,
ಎನ್ಐಎ ತನಿಖೆ ಮಾಡುತ್ತಿದೆ.
ಅಮಾಯಕರಿಬ್ಬರ ಭೀಕರ ಸಾವಿಗೆ,
ಅಮಾಯಕರಿಬ್ಬರ ಭೀಕರ ಸಾವಿಗೆ
ಯಾವ ತನಿಖೆಯೂ ಇಲ್ಲವೇ ಇಲ್ಲ,
ಯಾವ ತನಿಖೆಯೂ ಇಲ್ಲವೇ ಇಲ್ಲ.
ಸಾವಿಗೆ ನ್ಯಾಯ ಕೊಡುವವರಿಲ್ಲ,
ಸಾವಿಗೆ ನ್ಯಾಯ ಕೊಡುವವರಿಲ್ಲ.
ತಾರತಮ್ಯಕ್ಕೆ ಕೊನೆಯೇ ಇಲ್ಲ,
ತಾರತಮ್ಯಕ್ಕೆ ಕೊನೆಯೇ ಇಲ್ಲ.
ಸರ್ಕಾರಕ್ಕೆ ಕ್ಯಾರೆ ಇಲ್ಲ,
ಸರ್ಕಾರಕ್ಕೆ ಕ್ಯಾರೆ ಇಲ್ಲ,
ಸರ್ಕಾರಕ್ಕೆ ಕ್ಯಾರೆ ಇಲ್ಲ,
ಸರ್ಕಾರಕ್ಕೆ ಕ್ಯಾರೆ ಇಲ್ಲ.
ಬದಲಾದದ್ದು ಸರ್ಕಾರ ಮಾತ್ರ,
ಬದಲಾದದ್ದು ಸರ್ಕಾರ ಮಾತ್ರ.
ಅನ್ಯಾಯ ಹಾಗೆ ನಡೆಯುತ್ತಿದೆ,
ಅನ್ಯಾಯ ಹಾಗೆಯೇ ನಡೆಯುತ್ತಿದೆ.
ನ್ಯಾಯ ಮರೀಚಿಕೆ ಆಗಿ ಹೋಗಿದೆ,
ನ್ಯಾಯವು ಮರೀಚಿಕೆಯಾಗಿ ಹೋಗಿದೆ.
ಕಾಂಗ್ರೆಸ್ ಅನ್ಯಾಯ ಮಾಡುತ್ತಿದೆ,
ಕಾಂಗ್ರೆಸ್ ಅನ್ಯಾಯ ಮಾಡುತ್ತಿದೆ.
ಕಾಂಗ್ರೆಸ್ ಅನ್ಯಾಯ ಮಾಡುತ್ತಿದೆ,
ಕಾಂಗ್ರೆಸ್ ಅನ್ಯಾಯ ಮಾಡುತ್ತಿದೆ.
ರೌಡಿ ಕೊಲೆಯ ಆರೋಪಿಗಳಿಗೆ,
ರೌಡಿ ಕೊಲೆಯ ಆರೋಪಿಗಳಿಗೆ
ಯುಎಪಿಎ ದಾಖಲಿಸಿಹರು,
ಯುಎಪಿಎ ದಾಖಲಿಸಿದರು.
ಅಮಾಯಕರಿಬ್ಬರ ನೆತ್ತರು ಹರಿಸಿದ,
ಅಮಾಯಕರಿಬ್ಬರ ನೆತ್ತರ ಹರಿಸಿದ
ಸೂತ್ರಧಾರಿಗಳು ತಿರುಗಾಡುತ್ತಿಹರು,
ಸೂತ್ರಧಾರಿಗಳು ತಿರುಗಾಡಿಹರು,
ಸೂತ್ರಧಾರಿಗಳು ತಿರುಗಾಡುತ್ತಿಹರು,
ಸೂತ್ರಧಾರಿಗಳು ತಿರುಗಾಡುತ್ತಿಹರು.
ಯುಎಪಿಎ ಕಾಯ್ದೆಯನ್ನು,
ಯುಎಪಿಎ ಕಾಯಿದೆಯನ್ನು
ರಾಜ್ಯ ಸರ್ಕಾರವು ಹಾಕಬಹುದು,
ರಾಜ್ಯ ಸರ್ಕಾರವು ಹಾಕಬಹುದು.
ಅಮಾಯಕರಿಬ್ಬರ ಕೊಲೆಗಡುಕರಿಗೆ,
ಅಮಾಯಕರಿಬ್ಬರ ಕೊಲೆಗಡುಕರಿಗೆ
ಯುಎಪಿಎ ಯಾಕಿಲ್ಲ,
ಯುಎಪಿಎ ಯಾಕಿಲ್ಲ,
ಯುಎಪಿಎ ಯಾಕಿಲ್ಲ,
ಯುಎಪಿಎ ಯಾಕಿಲ್ಲ.
ಉನ್ನತ ತನಿಖೆ ಯಾಕಿಲ್ಲ,
ಉನ್ನತ ತನಿಖೆ ಯಾಕಿಲ್ಲ.
ರಾಜ್ಯ ಸರ್ಕಾರಕ್ಕೆ ಮನಸ್ಸಿಲ್ಲ,
ರಾಜ್ಯ ಸರ್ಕಾರಕ್ಕೆ ಮನಸ್ಸಿಲ್ಲ.
ಮುಸ್ಲಿಮರಿಂದಲೇ ಅಧಿಕಾರಕ್ಕೇರಿ,
ಮುಸ್ಲಿಮರಿಂದಲೇ ಅಧಿಕಾರಕ್ಕೇರಿ,
ಮುಸ್ಲಿಮರಿಂದಲೇ ಅಧಿಕಾರಕ್ಕೇರಿ,
ಮುಸ್ಲಿಮರಿಂದಲೇ ಅಧಿಕಾರಕ್ಕೇರಿ
ಸಂಘ ಪರಿವಾರದ ಅಣತಿಯಂತೆ,
ಸಂಘ ಪರಿವಾರದ ಅನತಿಯಂತೆ,
ಸಂಘ ಪರಿವಾರದ ಅಣತಿಯಂತೆ,
ಸಂಘ ಪರಿವಾರದ ಅನತಿಯಂತೆ
ಅಧಿಕಾರ ನಡೆಸುತ್ತ ವಂಚಿಸುವುದಾದರೆ,
ಅಧಿಕಾರ ನಡೆಸುತ್ತ ವಂಚಿಸುವುದಾದರೆ
ಕಾಂಗ್ರೆಸ್ ನಾಶ ಗ್ಯಾರಂಟಿ,
ಕಾಂಗ್ರೆಸ್ ನಾಶ ಗ್ಯಾರಂಟಿ,
ಕಾಂಗ್ರೆಸ್ ನಾಶ ಗ್ಯಾರಂಟಿ.
ಕಾಂಗ್ರೆಸ್ ನಾಶ ಗ್ಯಾರಂಟಿ.
ಓ ಸಿಎಂ ಸಾಹೇಬ್ರೆ,
ಓ ಸಿಎಂ ಸಾಹೇಬ್ರೆ,
ನ್ಯಾಯ ಕೊಡಲು ಮನಸ್ಸಿಲ್ವೇ?
ನ್ಯಾಯ ಕೊಡಲು ಮನಸ್ಸಿಲ್ವೇ?
ನ್ಯಾಯ ಕೊಡಲು ಮನಸ್ಸಿಲ್ವೇ?
ನ್ಯಾಯ ಕೊಡಲು ಮನಸ್ಸಿಲ್ವೇ?
ಪರಿಹಾರ ನೀಡಲು ಸಾಧ್ಯವಿಲ್ವಾ?
ಪರಿಹಾರ ನೀಡಲು ಸಾಧ್ಯವಿಲ್ವಾ?
ಕುರ್ಚಿ ಬಿಟ್ಟು ಇಳಿದು ಬಿಡಿ.
ಕುರ್ಚಿ ಬಿಟ್ಟು ಇಳಿದು ಬಿಡಿ.
ಕುರ್ಚಿ ಬಿಟ್ಟು ಇಳಿದು ಬಿಡಿ.
ಕುರ್ಚಿ ಬಿಟ್ಟು ಇಳಿದು ಬಿಡಿ.
ಓ mister UT Khader,
ಓ mister UT Khader,
ಓ mister UT Khader,
ಓ ಮಿಸ್ಟರ್ UT Khader,
ಭೇಟಿಯ ನಂತರ ಏನಾಯ್ತು?
ಭೇಟಿಯ ನಂತರ ಏನಾಯ್ತು?
ಭೇಟಿಯ ನಂತರ ಏನಾಯ್ತು?
ಭೇಟಿಯ ನಂತರ ಏನಾಯ್ತು?
ಸರ್ಕಾರದಿಂದ ಪರಿಹಾರವಾದರು
ಸರ್ಕಾರದಿಂದ ಪರಿಹಾರವಾದರೂ
ಕೊಡಿಸಲು ನಿಮಗೆ ಸಾಧ್ಯವಿಲ್ವೇ?
ಕೊಡಿಸಲು ನಿಮಗೆ ಸಾಧ್ಯವಿಲ್ಲವೇ?
ವಿಳಂಬ ಮಾಡದೆ ಪರಿಹಾರ ಘೋಷಿಸಿ.
ವಿಳಂಬ ಮಾಡದೆ ಪರಿಹಾರ ಘೋಷಿಸಿ.
UAPA ಕಾಯ್ದೆ ಹಾಕಿಸಿ.
UAPA ಕಾಯ್ದೆ ಹಾಕಿಸಿ.
UAPA ಕಾಯ್ದೆ ಹಾಕಿಸಿ.
UAPA ಕಾಯ್ದೆ ಹಾಕಿಸಿ.
ಉನ್ನತ ಮಟ್ಟದ ತನಿಖೆಯ ನಡೆಸಿ.
ಉನ್ನತ ಮಟ್ಟದ ತನಿಖೆ ನಡೆಸಿ.
ಉನ್ನತ ಮಟ್ಟದ ತನಿಖೆಯ ನಡೆಸಿ.
ಉನ್ನತ ಮಟ್ಟದ ತನಿಖೆಯ ನಡೆಸಿ.
ಅಮಾಯಕರ ಸಾವಿಗೆ ನ್ಯಾಯವನ್ನು ದೊರಕಿಸಿ.
ಅಮಾಯಕರ ಸಾವಿಗೆ ನ್ಯಾಯವನ್ನು ದೊರಕಿಸಿ.
ಇಲ್ಲದೆ ಹೋದರೆ ಮುಂದೆ ನಡೆಯುವ.
ಇಲ್ಲದೆ ಹೋದರೆ ಮುಂದೆ ನಡೆಯುವ.
ಇಲ್ಲದೆ ಹೋದರೆ ಮುಂದೆ ನಡೆಯುವ.
ಇಲ್ಲದೆ ಹೋದರೆ ಮುಂದೆ ನಡೆಯುವ.
ಚುನಾವಣೆಯಲ್ಲಿ ನಾವು ನೋಡುವ.
ಚುನಾವಣೆಯಲ್ಲಿ ನಾವು ನೋಡುವ.
ಚುನಾವಣೆಯಲ್ಲಿ ನಾವು ನೋಡುವ.
ಚುನಾವಣೆಯಲ್ಲಿ ನಾವು ಮಾಡುವ.
ಅಧಿಕಾರದಿಂದ ಕಿತ್ತು ಹಾಕುವ.
ಅಧಿಕಾರದಿಂದ ಕಿತ್ತು ಹಾಕುವ.
ಯೋಜನೆಯನ್ನು ನಾವು ಮಾಡುವ.
ಯೋಜನೆಯನ್ನು ನಾವು ಮಾಡುವ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ.
ಕೇಸಿನ ಬೆದರಿಕೆ ನಡೆಯಲ್ಲ.
ಕೇಸಿನ ಬೆದರಿಕೆ ನಡೆಯಲ್ಲ.
ಕೇಸಿನ ಬೆದರಿಕೆ ನಡೆಯಲ್ಲ.
ಕೇಸಿನ ಬೆದರಿಕೆ ನಡೆಯಲ್ಲ.
ಅನ್ಯಾಯದ ವಿರುದ್ಧ ಹೋರಾಟವನ್ನು.
ಅನ್ಯಾಯದ ವಿರುದ್ಧ ಹೋರಾಟವನ್ನು
ಮಟ್ಟ ಹಾಕಲು ಸಾಧ್ಯವಿಲ್ಲ.
ಮಟ್ಟ ಹಾಕಲು ಸಾಧ್ಯವಿಲ್ಲ.
ಮಟ್ಟ ಹಾಕಲು ಸಾಧ್ಯವಿಲ್ಲ.
ಮಟ್ಟ ಹಾಕಲು ಸಾಧ್ಯವಿಲ್ಲ.
ಹೋರಾಟ ಎಂದಿಗೂ ನಮ್ಮಯ ಹಕ್ಕು.
ಹೋರಾಟ ಎಂದಿಗೂ ನಮ್ಮಯ ಹಕ್ಕು.
ರಕ್ಷಣೆ ನೀಡುವುದು ನಿಮ್ಮ ಹಕ್ಕು.
ರಕ್ಷಣೆ ನೀಡುವುದು ನಿಮ್ಮಯ ಹಕ್ಕು.
ರಕ್ಷಣೆ ನೀಡುವುದು ನಿಮ್ಮ ಹಕ್ಕು.
ರಕ್ಷಣೆ ನೀಡುವುದು ನಿಮ್ಮಯ ಹಕ್ಕು.
SDPI ಹೋರಾಟಕ್ಕೆ,
SDPI ಹೋರಾಟಕ್ಕೆ,
SDPI ಹೋರಾಟಕ್ಕೆ,
SDPI ಹೋರಾಟಕ್ಕೆ
ಕೇಸುಗಳೆಂದಿಗೂ ತಡೆಯಾಗಿಲ್ಲ,
ಕೇಸುಗಳೆಂದಿಗೂ ತಡೆಯಾಗಿಲ್ಲ,
ಚಾಟಿಗಳೆಂದಿಗೂ ನಿಲ್ಲಿಸಲಿಲ್ಲ,
ಚಾಟಿಗಳೆಂದಿಗೂ ನಿಲ್ಲಿಸಲಿಲ್ಲ,
ಗುಂಡಿಗಳೆಂದಿಗೂ ಬಗ್ಗಿಸಲಿಲ್ಲ,
ಗುಂಡುಗಳೆಂದಿಗೂ ಬಗ್ಗಿಸಲಿಲ್ಲ,
ಕೇಸುಗಳೆಂದಿಗೂ ತಡೆಯಾಗಿಲ್ಲ,
ಕೇಸುಗಳೆಂದಿಗೂ ತಡೆಯಾಗಿಲ್ಲ,
ಚಾಟಿಗಳೆಂದಿಗೂ ನಿಲ್ಲಿಸಲಿಲ್ಲ,
ಚಾಟಿಗಳೆಂದಿಗೂ ನಿಲ್ಲಿಸಲಿಲ್ಲ,
ಗುಂಡುಗಳೆಂದಿಗೂ ಬಗ್ಗಿಸಲಿಲ್ಲ,
ಗುಂಡುಗಳೆಂದಿಗೂ ಬಗ್ಗಿಸಲಿಲ್ಲ.
ಮಾನ್ಯ SP ಸಾಹೇಬ್ರೆ,
ಮಾನ್ಯ SP ಸಾಹೇಬ್ರೆ,
ಖಡಕ್ ಆಫೀಸರ್ ಖ್ಯಾತಿ ಇದೆ,
ಖಡಕ್ ಆಫೀಸರ್ ಖ್ಯಾತಿ ಇದೆ,
ಖಡಕ್ ಆಫೀಸರ್ ಖ್ಯಾತಿ ಇದೆ,
ಖಡಕ್ ಆಫೀಸರ್ ಖ್ಯಾತಿ ಇದೆ.
ಆರೋಪಿಗಳ ಹೆಡೆಮುರಿ ಕಟ್ಟಲು,
ಆರೋಪಿಗಳ ಹೆಡೆಮುರಿ ಕಟ್ಟಲು
ಕಟ್ಟುನಿಟ್ಟಿನ ಆದೇಶ ನೀಡಿ,
ಕಟ್ಟುನಿಟ್ಟಿನ ಆದೇಶ ನೀಡಿ,
ಕಟ್ಟುನಿಟ್ಟಿನ ಆದೇಶ ನೀಡಿ,
ಕಟ್ಟುನಿಟ್ಟಿನ ಆದೇಶ ನೀಡಿ.
ಹೊಂಚುಕೋರರ ಬಂಧನ ಮಾಡಿ,
ಹೊಂಚುಕೋರರ ಬಂಧನ ಮಾಡಿ.
ಅಮಾಯಕರ ಕೊಲೆಗಳಿಗೆ ವಿರಾಮ ಹಾಕಿ,
ಅಮಾಯಕರ ಕೊಲೆಗಳಿಗೆ ವಿರಾಮ ಹಾಕಿ.
ನಿಮ್ಮ ನಿಲುವಿಗೆ ಬೆಂಬಲ ನಮ್ಮದು,
ನಿಮ್ಮ ನಿಲುವಿಗೆ ಬೆಂಬಲ ನಮ್ಮದು,
ನಿಮ್ಮ ನಿಲುವಿಗೆ ಬೆಂಬಲ ನಮ್ಮದು,
ನಿಮ್ಮ ನಿಲುವಿಗೆ ಬೆಂಬಲ ನಮ್ಮದು.
ಕದ್ದು ಮುಚ್ಚಿ ಹಿಂಬದಿಯಿಂದ,
ಕದ್ದು ಮುಚ್ಚಿ ಹಿಂಬದಿಯಿಂದ.
ಕದ್ದು ಮುಚ್ಚಿ ಹಿಂಬದಿಯಿಂದ,
ಕದ್ದು ಮುಚ್ಚಿ ಹಿಂಬದಿಯಿಂದ
ಕೊಂದು ಹಾಕುವ ಹೇಡಿಗಳಿವರು,
ಕೊಂದು ಹಾಕುವ ಹೇಡಿಗಳಿವರು.
ಅಮಾಯಕ ಜನರ ರಕ್ತವ ಹೀರುವ,
ಅಮಾಯಕ ಜನರ ರಕ್ತವ ಹೀರುವ
ನರರಾಕ್ಷಸರು, ನರರಾಕ್ಷಸರು,
ನರರಾಕ್ಷಕರು, ನರರಾಕ್ಷಸರು,
ನರರಾಕ್ಷಸರು, ನರರಾಕ್ಷಸರು,
ನರರಾಕ್ಷಸರು, ನರರಾಕ್ಷಸರು.
ಕಾಳಗ ನಡೆಸುವ ರೌಡಿಗಳಿವರು,
ಕಾಳಗ ನಡೆಸುವ ರೌಡಿಗಳಿವರು.
ಅಕ್ರಮ ದರೋಡೆ ಕಾಯಕದವರು,
ಅಕ್ರಮ ದರೋಡೆ ಕಾಯಕದವರು.
ಮಾನವ ರಕ್ತದ ದಾಹಿಗಳು,
ಮಾನವ ರಕ್ತದ ದಾಹಿಗಳು.
ಸಂಘ ಪರಿವಾರದ ನಾಯಕರು,
ಸಂಘ ಪರಿವಾರದ ನಾಯಕರು.
ಜಿಲ್ಲೆಯ ಶಾಂತಿ ಸೌಹಾರ್ದತೆಯ,
ಜಿಲ್ಲೆಯ ಶಾಂತಿ ಸೌಹಾರ್ದತೆಯನ್ನು
ಇವರಿಗೆ ಸಹಿಸಲು ಸಾಧ್ಯವಿಲ್ಲ,
ಇವರಿಗೆ ಸಹಿಸಲು ಸಾಧ್ಯವಿಲ್ಲ.
ಕೋಮು ದ್ವೇಷದ ವಿಷಯ ಹರಡಿ,
ಕೋಮು ದ್ವೇಷದ ವಿಷಯವನ್ನು ಹರಡಿ.
ರೌಡಿಸಂ ಕೋಟೆಯ ಕಟ್ಟಿಹರು.
ರೌಡಿಸಂ ಕೋಟೆಯ ಕಟ್ಟಿಹರು.
ನಡೆಯದು ಎಂದಿಗೂ ನಿಮ್ಮಯ ಕುತಂತ್ರ.
ನಡೆಯದು ಎಂದಿಗೂ ನಿಮ್ಮ ಕುತಂತ್ರ.
ಜಗ್ಗುವ ಬಗ್ಗುವ ಪ್ರಶ್ನೆ ಇಲ್ಲ.
ಜಗ್ಗುವ ಬಗ್ಗುವ ಪ್ರಶ್ನೆಯೇ ಇಲ್ಲ.
ಜಗ್ಗುವ ಬಗ್ಗುವ ಪ್ರಶ್ನೆ ಇಲ್ಲ.
ಜಗ್ಗುವ ಬಗ್ಗುವ ಪ್ರಶ್ನೆಯೇ ಇಲ್ಲ.
ಎದುರಿಗೆ ಬರಲು ತಾಕತ್ತಿಲ್ಲದ.
ಎದುರಿಗೆ ಬರಲು ತಾಕತ್ತಿಲ್ಲದ.
ಎದುರಿಗೆ ಬರಲು ತಾಕತ್ತಿಲ್ಲದ.
ಎದುರಿಗೆ ಬರಲು ತಾಕತ್ತಿಲ್ಲದ.
ಹೇಡಿಗಳು ನೀವು ಹೇಡಿಗಳು.
ಹೇಡಿಗಳು ನೀವು ಹೇಡಿಗಳು.
ಹೇಡಿಗಳು ನೀವು ಹೇಡಿಗಳು.
ಹೇಡಿಗಳು ನೀವು ಹೇಡಿಗಳು.
ಮೋಸದಿಂದ ಕರೆಸಿಕೊಂಡರು.
ಮೋಸದಿಂದ ಕರೆಸಿಕೊಂಡರು.
ಸ್ನೇಹಿತನನ್ನೇ ಕೊಚ್ಚಿಕೊಂಡರು.
ಸ್ನೇಹಿತನನ್ನೇ ಕೊಚ್ಚಿಕೊಂಡರು.
ಕ್ರೂರ ಮನಸ್ಸಿನ ರಾಕ್ಷಸರಿವರು.
ಕ್ರೂರ ಮನಸ್ಸಿನ ರಾಕ್ಷಸರಿವರು.
ನಂಬಿಕೆ ದ್ರೋಹಿ ಸಂಘಿಗಳು.
ನಂಬಿಕೆ ದ್ರೋಹಿ ಸಂಘಿಗಳು.
ನಂಬಿಕೆ ದ್ರೋಹಿ ಸಂಘಿಗಳು.
ನಂಬಿಕೆ ದ್ರೋಹಿ ಸಂಘಿಗಳು.
ಮುಸ್ಲಿಂ ಎಂಬ ಕಾರಣಕ್ಕೆ.
ಮುಸ್ಲಿಂ ಎಂಬ ಕಾರಣಕ್ಕೆ.
ಅಶ್ರಫ್ನನ್ನು ಚಚ್ಚಿಕೊಂಡರು.
ಅಶ್ರಫ್ನನ್ನು ಚಚ್ಚಿಕೊಂಡರು.
ಭಯೋತ್ಪಾದಕ ಸಂಘಿಗಳಿವರು.
ಭಯೋತ್ಪಾದಕ ಸಂಘಿಗಳಿವರು.
ನಂಬಿಕೆ ದ್ರೋಹಿ ಸಂಘಿಗಳು.
ನಂಬಿಕೆ ದ್ರೋಹಿ ಸಂಘಿಗಳು.
ಮಾನವತೆ ಸತ್ತ ರಾಕ್ಷಸರು.
ಮಾನವತೆ ಸತ್ತ ರಾಕ್ಷಸರು.
ಮಾನವತೆ ಸತ್ತ ರಾಕ್ಷಸರು.
ಮಾನವತೆ ಸತ್ತ ರಾಕ್ಷಸರು.
ಗುಂಪಾಗಿ ಬಂದು ಅಮಾಯಕರೊಬ್ಬರ.
ಗುಂಪಾಗಿ ಬಂದು ಅಮಾಯಕರೊಬ್ಬರ.
ಕೊಂದು ಹಾಕಿದ ದುಷ್ಟರು ನೀವು.
ಕೊಂದು ಹಾಕಿದ ದುಷ್ಟರು ನೀವು.
ಗುಂಪು ಹತ್ಯೆಯು ಹೇಡಿಗಳ ಕೆಲಸ.
ಗುಂಪು ಹತ್ಯೆಯು ಹೇಡಿಗಳ ಕೆಲಸ.
ತಾಕತ್ತಿಲ್ಲದ ಷಂಡಿಗಳು.
ತಾಕತ್ತಿಲ್ಲದ ಸಂಘಿಗಳು.
ತಾಕತ್ತಿಲ್ಲದ ಷಂಡರು ನೀವು.
ತಾಕತ್ತಿಲ್ಲದ ಷಂಡರು ನೀವು.
ಗುಂಪು ಹತ್ಯೆಯ ಆರೋಪಿಗಳಿಗೆ.
ಗುಂಪು ಹತ್ಯೆ ಆರೋಪಿಗಳಿಗೆ.
30 ದಿನದಲ್ಲಿ ಜಾಮೀನು.
30 ದಿನದಲ್ಲಿ ಜಾಮೀನು.
ಹತ್ಯೆ ಹಿಂದಿನ ಕಾಣದ ಕೈಗಳ.
ಹತ್ಯೆಯ ಹಿಂದಿನ
ಹತ್ಯೆ ಹಿಂದಿನ ಕಾಣದ ಕೈಗಳ.
ಹತ್ಯೆಯ ಹಿಂದಿನ
ಹತ್ಯೆಯ ಹಿಂದಿನ ಕಾಣದ ಕೈಗಳ.
ಹತ್ಯೆಯ ಹಿಂದಿನ ಕಾಣದ ಕೈಗಳ.
ಬಂಧನವಾಗಲಿ, ಬಂಧನವಾಗಲಿ.
ಬಂಧನವಾಗಲಿ, ಬಂಧನವಾಗಲಿ.
ಪೊಲೀಸರಿಂದ ನಿಷ್ಪಕ್ಷಪಾತ.
ಪೊಲೀಸರಿಂದ ನಿಷ್ಪಕ್ಷಪಾತ.
ತನಿಖೆಯು ನಡೆಯಲಿ, ತನಿಖೆಯು ನಡೆಯಲಿ.
ತನಿಖೆಯು ನಡೆಯಲಿ, ತನಿಖೆಯು ನಡೆಯಲಿ.
ತನಿಖೆಯು ನಡೆಯಲಿ, ತನಿಖೆಯು ನಡೆಯಲಿ.
ತನಿಖೆಯು ನಡೆಯಲಿ, ತನಿಖೆಯು ನಡೆಯಲಿ.
ಜಿಂದಾಬಾದ್, ಜಿಂದಾಬಾದ್.
ಜಿಂದಾಬಾದ್, ಜಿಂದಾಬಾದ್.
ಧನ್ಯವಾದಗಳು. ನ್ಯಾಯ ಮರೀಚಿಕೆ ಹುಸಿಯಾದ ಭರವಸೆ ಎಂಬ ಘೋಷವಾಕ್ಯದೊಂದಿಗೆ Social Democratic Party of India Dakshina Kannada ಜಿಲ್ಲೆ ಹಮ್ಮಿಕೊಂಡಿರುವಂತಹ ಈ ಒಂದು ಪ್ರತಿಭಟನೆಯ ಮುಖ್ಯ ಭಾಷಣಕಾರರಾಗಿ ಆಗಮಿಸಿದಂತಹ Social Democratic Party of India Karnataka ರಾಜ್ಯ ಸಮಿತಿ ಸದಸ್ಯರಾಗಿರುವಂತಹ ಅತಾವುಲ್ಲಾ ಜೋಕಟ್ಟೆ ತಮಗೆ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಲಿರುವಂತಹ SDPI Mangaluru ಗ್ರಾಮಾಂತರ ಜಿಲ್ಲಾ ಕಾರ್ಯದರ್ಶಿಯಾಗಿರುವಂತಹ ನವಾಜ್ ಶರೀಫ್ ಕಟ್ಟೆ ತಮಗೂ ಕೂಡ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿಯಾಗಿ ಆಗಮಿಸಿರುವಂತಹ Social Democratic Party of India Bantwal ವಿಧಾನಸಭಾ ಕ್ಷೇತ್ರ ಸಮಿತಿಯ ಕಾರ್ಯದರ್ಶಿಯಾಗಿರುವಂತಹ ಅಕ್ಬರ್ ಅಲಿ ಪೊನ್ನೋಡಿ ತಮಗೂ ಕೂಡ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಈ ಒಂದು ಪ್ರತಿಭಟನಾ ಸಭೆಯಲ್ಲಿ ಉಪಸ್ಥಿತರಿರುವಂತಹ Social Democratic Party of India Mangaluru ನಗರ ಜಿಲ್ಲಾಧ್ಯಕ್ಷರಾಗಿರುವಂತಹ ಅಬ್ದುಲ್ ಜಲೀಲ್ ಕೆ ತಮಗೂ ಕೂಡ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಅದೇ ರೀತಿ ಮಂಗಳೂರು ಗ್ರಾಮಾಂತರ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿರುವಂತಹ ಸಿದ್ದಿಕ್ ತಮಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಬಯಸುತ್ತಾ, ನೆರೆದಿರತಕ್ಕಂತಹ ಎಲ್ಲ ಜಿಲ್ಲಾ ಸಮಿತಿ ಪದಾಧಿಕಾರಿಗಳಿಗೂ, ಬಂದಂತಹ ಎಲ್ಲ ಪ್ರತಿಭಟನಾ ನಿರತರಿಗೂ, ಮಾಧ್ಯಮ ಮಿತ್ರರಿಗೂ ಒಂದೇ ವಾಕ್ಯದಲ್ಲಿ ಸ್ವಾಗತವನ್ನು ಬಯಸುತ್ತಾ, ಮುಂದಕ್ಕೆ ಈ ಪ್ರತಿಭಟನಾ ಸಭೆಯನ್ನು ಉದ್ದೇಶಿಸಿ ಮಾತನಾಡಲು SDPI Mangaluru ಗ್ರಾಮಾಂತರ ಜಿಲ್ಲಾ ಕಾರ್ಯದರ್ಶಿಯಾಗಿರುವಂತಹ ನವಾಜ್ ಶರೀಫ್ ಕಟ್ಟೆ ತಮ್ಮನ್ನು ಪ್ರೀತಿಪೂರ್ವಕವಾಗಿ ಪೋಡಿಯಂಗೆ ಆಹ್ವಾನಿಸ್ತಾ ಇದ್ದೇನೆ.
Social Democratic Party of India Dakshina Kannada ಗ್ರಾಮಾಂತರ ಸಮಿತಿಯ ವತಿಯಿಂದ ಅಮಾಯಕ ಅಶ್ರಫ್ ವಯನಾಡು ಮತ್ತು ಅಮಾಯಕರನ್ನು ಸಂಘಿ ಗೂಂಡಗಳು ಕೊಲೆ ಮಾಡಿ ತಿಂಗಳುಗಳೇ ಕಳೆದಿದ್ದರು.